ಸ್ಯಾಂಡ್ಲ್ವುಡ್ನಲ್ಲಿ ಈಗ ಫ್ಯಾನ್ ವಾರ್ ನಡೀತಾ ಇದೆ. ಈ ಹಲವಾರು ಫ್ಯಾನ್ ವಾರ್ಗಳನ್ನ ನೋಡ್ಕೊಂಡು ಬಂದಂತಹ Rakshitha ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳ್ತಾ ಹೋಗ್ತೀನಿ. ಮೇಡಮ್, ನೀವು ನೋಡಿದಾಗೇ ಇವತ್ತು ಕಳೆದ ಎರಡು ದಿನದಿಂದ ಏನೇನು ಡೆವಲಪ್ಮೆಂಟ್ಸ್ ಆಗ್ತಿದೆ ಇಂಡಸ್ಟ್ರಿಯಲ್ಲಿ ಅನ್ನೋದು ಗೊತ್ತಿದೆ. ಸುದೀಪ್ ಅವರು ಅಭಿಮಾನಿಗಳಾಗಿರ್ಬೋದು, ಸುದೀಪ್ ಅವರು ಆಗಿರ್ಬೋದು, ಅಥವಾ ವಿಜಯಲಕ್ಷ್ಮಿ ಅವರ ಆಗಿರ್ಬೋದು, ದರ್ಶನ್ ಅವರ ಅಭಿಮಾನಿಗಳಾಗಿರ್ಬೋದು, ಒಂದು ರೀತಿಯ ಫ್ಯಾನ್ ವಾರ್ ಮೂವ್ಮೆಂಟ್ ನಡೀತಾ ಇದೆ. ಸೊ ನೀವೇನು ಹೇಳ್ತೀರಿ ಈ ಬಗ್ಗೆ?
ಅಲ್ಲ, ನನಗೆ ದರ್ಶನ್ ಅವರ ಅಭಿಮಾನಿಗಳು ನೀವು ಹೇಳ ಕೇಳೋದಾದರೆ ನನಗೆ ಡೆವಿಲನ್ನು ತುಂಬ ಚೆನ್ನಾಗಿ ಆಚರಿಸಿದ್ದಾರೆ ಅನಿಸುತ್ತೆ. ತುಂಬ ದೊಡ್ಡ ಸಕ್ಸಸ್ಸನ್ನು ತೊಗೊಂಬಂದಿದ್ದಾರೆ ಆ ಟೀಮ್ಗೆ. ಫಸ್ಟ್ ಆಫ್ ಆಲ್ ಅವ್ರ ಅಭಿಮಾನಿಗಳಾಗಿರ್ಬೋದು, ವಿಜಿಗಿರ್ಬೋದು, ಆ ಎಂಟೈರ್ ಟೀಮ್ಗಿರ್ಬೋದು, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಾರ ಫಾರ್ಟಿ ಫೈವ್ ಆ್ಯಂಡ್ ಮಾರ್ಕ್ ಬರ್ತಾ ಇದೆ. So let's move forward from that and ಆ ಎರಡು ಚಿತ್ರತಂಡಕ್ಕೆ ಆಲ್ the ಬೆಸ್ಟನ್ನು ಹೇಳೋಣ. For me, I'm a huge Uppi fan and Sudeep sir ನನಗೆ I mean ತುಂಬ ತುಂಬ close and Shivanna obviously his family to me. So ಎಲ್ಲರಿಗೂ ಆ ಚಿತ್ರ ತುಂಬ ಯಶಸ್ಸು ತಂದುಕೊಡ್ಲಿ.
ಸುದೀಪ್ ಅವರು ಹುಬ್ಳಿಯಲ್ಲಿ ಮಾತಾಡೋ ಸಂದರ್ಭದಲ್ಲಿ ಪೈರೇಸಿ ವಿಚಾರ ಇಟ್ಕೊಂಡು ಯುದ್ಧ ಮಾಡಬೇಕಾಗಿದೆ ಒಂದು ಗುಂಪಿನ ಮೇಲೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವರ ಸಿನಿಮಾಗಳು ಯಾವಾಗಲೂ ಬಂದಾಗಲೂ ಕೂಡ, ಯಾವುದೇ ಸಿನಿಮಾ ಬಂದಾಗಲೂ ಕೂಡ ಪೈರೇಸಿ ಆಗೋದು ಜಾಸ್ತಿ ಮಟ್ಟದಲ್ಲಿ ನಡೀತಾ ಹೋಗ್ತಿರುತ್ತೆ. ಸೊ ನಿಮ್ಮ ಒಪಿನಿಯನ್ ಈ ಬಗ್ಗೆ?
ಏನು ಗೊತ್ತೇ, ನಾನು ಆ್ಯಸ್ ಅ ಪ್ರೊಡ್ಯೂಸರ್ ಏಕಲವ್ಯ ಮಾಡುವಾಗ ಆರ್ ಜೋಗಯ್ಯ ಮಾಡುವಾಗ I have faced this miserably ಕಣೋ. ನೀನು ಒಂದು ಲಿಂಕ್ ಹಾಕಿದ್ರೆ ಇಪ್ಪತ್ತು ಲಿಂಕ್ ಆಲ್ರೆಡಿ ಬಂದಿರುತ್ತೆ. ಆ ಇಪ್ಪತ್ತು ಲಿಂಕ್ ತೆಗಿವಾಗ ಇನ್ನೂ ಒಂದು ಐವತ್ತು ಹಾಕಿರ್ತಾರೆ. ಆ್ಯಂಡ್ ಮೊದಲು only there was only one website. ಆ ವೆಬ್ಸೈಟ್ಗಳ ಹೆಸರುಗಳು ತೊಗೊಳಕ್ಕೆ ನಾನು ಇಷ್ಟಪಡಲ್ಲ. ಒನ್ ವೆಬ್ಸೈಟ್ ಅವ್ರು ಚಾಲೆಂಜಲ್ಲಿ ಮಾಡ್ತಾರೆ ಅವರು. ಈಗ ಆ ಥರ ಒಂದು ನೂರು ವೆಬ್ಸೈಟ್ಗಳು ಬಂದಿದೆ. ಪ್ರತಿ ಒಂದರಲ್ಲೂ ಒಂದೊಂದು ಲಿಂಕ್ ಹಾಕೊಂಡು ಹೋದರೆ ಜನ ಯಾಕೆ piracy has to be stopped ಅಲ್ವಾ? ಅದರ್ವೈಸ್ ಪ್ರೊಡ್ಯೂಸರ್ಸ್ ಹೆಂಗೆ ಉದ್ಧಾರ ಆಗೋದು? ನೀನು ನಂಗೆ ಹೇಳು. ಸಿನಿಮಾ ಚಿತ್ರರಂಗ ಸಿನಿಮಾ ಬಂದು ಥಿಯೇಟ್ರ್ಗಳಲ್ಲಿ ನೋಡಿ, ಏನಕ್ಕೆ ಮನೇಲಿ ಕ್ಯಾಮ್ರಲ್ಲಿ ಮೊಬೈಲ್ ಫೋನಲ್ಲಿ ನೋಡಬೇಕು? It's a very very bad development ಅನಿಸುತ್ತೆ. ಸುದೀಪ್ ಅವ್ರು ಅದ್ರ ಬಗ್ಗೆ ಮಾತಾಡಿದ್ರಲ್ಲಿ ನನಗೆ ತಪ್ಪೇ ಅನಿಸ್ಲಿಲ್ಲ. I think ಅವ್ರ ಜೊತೆ ನಾವು ಒಗ್ಗಟ್ಟಾಗಿದ್ದು ಇದನ್ನು ಡೆಫಿನೆಟ್ಲಿ ಸ್ಟ್ರಾಂಗಾಗಿ ಬ್ರೇಕ್ ಥ್ರೂ ಆಗಬೇಕು ಅಂತ ಅನಿಸುತ್ತೆ ನನಗೆ.
ಸುದೀಪ್ ಅವರ ಸ್ಟೇಟ್ಮೆಂಟ್ ಬಂದ ತಕ್ಷಣ ಅವರ ವಿರುದ್ಧವಾಗಿ ಎಲ್ಲರೂ ಮುಗಿಬೀಳಕ್ಕೆ ಶುರುವಾಗುತ್ತೆ. ಅಂದರೆ ಬೇರೆ ಅಂದರೆ ಎಲ್ಲರೂ ಮುಗಿ ಅಂತಂದರೆ ಈ ದರ್ಶನ್ ಅವರ ಅಭಿಮಾನಿಗಳಂತ ಏನಿರುತ್ತೆ ಆ ಸೋಷಿಯಲ್ ಮೀಡಿಯಾಗಳಲ್ಲಿ ಮುಗಿಬೀಳಕ್ಕೆ ಶುರುವಾಗುತ್ತೆ. ಅದ್ರ ತಕ್ಕನಾಗೇ ವಿಜಯಲಕ್ಷ್ಮಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಬೆಂಗಳೂರಲ್ಲಿರುವಾಗ ಯಾರೂ ಮಾತಾಡಲ್ಲ, ದರ್ಶನ್ ಅವರು ಹೊರಗಡೆ ಇದ್ದಾಗ, ಬೆಂಗಳೂರಲ್ಲಿ ಇದ್ದಾಗ ಯಾರೂ ಮಾತಾಡಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾರೆ. ಅವೆರಡಕ್ಕೂ ಲಿಂಕ್ ಮಾಡಿ ದರ್ಶ ಸುದೀಪ್ ಅವರಿಗೆ ವಿಜಯಲಕ್ಷ್ಮಿ ಅವರು ಕೌಂಟರ್ ಕೊಟ್ಟಿದ್ದಾರೆ ನಂತರ ಟ್ರೋಲ್ ಮಾಡೋದು, ಇದೆಲ್ಲ ಕೆಲಸಗಳು ಶುರುವಾಗುತ್ತೆ.
ನಾನು ಆ್ಯಕ್ಚುಲಿ ಇಲ್ಲ ನಾನು ಆ್ಯಕ್ಚುಲಿ ದರ್ಶನ್ ಅವ್ರ ಅಭಿಮಾನಿಗಳು ಏನಾದರೂ ಅವ್ರ ಬಗ್ಗೆ ಟ್ರೋಲ್ ಮಾಡಿದ್ದಾರೆ ಅಂತ ನಾನು ನಿಜವಾಗ್ಲೂ ನೋಡಿಲ್ಲ ಕಣೋ.
ಸೊ ಇದನ್ನು ಮಾಡಿದಾಗ ಏನು ಅನ್ಸುತ್ತೆ ನಿಮ್ಗೆ ಈ ಥರ ನೋಡಿದಾಗ?
And I don't think they generally have the time for that ಅಂತ ನನಗೆ ಅನಿಸಲ್ಲ. ಬಟ್ ವಿಜಯ್ಗೆ ಏನೋ I know her very personally, but ಅವ್ರಿಗೆ ಬೇರೆ ವಿಚಾರ ಏನೋ ಹರ್ಟ್ ಆಗಿರುತ್ತೆ ಅನಿಸುತ್ತೆ. ಅವ್ರು ಅದ್ರ ಬಗ್ಗೆ ಮಾತಾಡಿದ್ರಲ್ಲಿ ನನಗೇನು ತಪ್ಪೇ ಅನಿಸಿಲ್ಲ. We have the right of speech. ಅವಳು ಅವಳಿಗೇನಾದರೂ ಹರ್ಟ್ ಆಗಿದೆ, ಅವಳು ಅದನ್ನು ಹೇಳಿದಾಳೆ. ಬಟ್ ನನಗದು ಪರ್ಟಿಕ್ಯುಲರ್ ಪರ್ಸನ್ ಬಗ್ಗೆ ಹೇಳಿದಾಳೆ ಅಂತ ನನಗೆ ಅನಿಸ್ಲಿಲ್ಲ ಕಣೋ. I think she spoke about a different thing and ನಾವು ಬಹುಶಃ ಅದು ಬ್ಯಾಕ್ ಟು ಬ್ಯಾಕ್ ಬಂದಿರೋದ್ರಿಂದ ಬಹುಶಃ ನಮ್ಗೆ ಹಂಗೆ ಅನಿಸ್ತಿದೆ ಅನಿಸುತ್ತೆ. But other than concentrating on these things, ನಾವು ಮುಂದೆ ಬರೆದು ಸಿನಿಮಾಗಳು ಈ ವಾರ ಚೆನ್ನಾಗಾಗಲಿ ಅನ್ನೋದು ಒಂದು ಏನೋ ಒಂದು ಪ್ರೇಯರಿಂದ ಸ್ಟಾರ್ಟ್ ಮಾಡೋಣ ಅಂತ ನನಗನ್ಸುತ್ತೆ.
ಫ್ಯಾನ್ ವಾರ್ ಸಾಮಾನ್ಯವಾಗಿ ಹೆಲ್ದಿಯಾಗಿದ್ದರೆ ಚೆನ್ನಾಗಿರುತ್ತೆ. ಅಂದರೆ ಎಲ್ರಿಗೂ ಎರಡು ಬೋತ್ ಎರಡು ಕಡೆ ಎರಡು ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತಂದು. ಬಟ್ ಇತ್ತೀಚಿನ ದಿನಗಳಲ್ಲಿ ಆ ಥರದ ಮೈಂಡ್ ಸೆಟ್ ತುಂಬ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ ಮೇಡಮ್. ನೀವೇನು ಹೇಳ್ತೀರಿ ಫ್ಯಾನ್ಸ್ಗಳಿಗೆ, ಸಾಮಾನ್ಯವಾಗಿ ಎಲ್ಲ ಫ್ಯಾನ್ಸ್ಗಳಿಗೆ?
I think fans ಇಲ್ಲ ಅಂದರೆ ನಾವಿಲ್ಲ ಕಣೋ, that is one thing, ಆಯಿತಾ? ಅಭಿಮಾನಿಗಳಿಲ್ಲ ಅಂದರೆ ನಾವು ಖಂಡಿತ ಇಲ್ಲ. ಒಂದೊಂದು ಸಲ ಇಮೋಷನ್ಸ್ ಜಾಸ್ತಿ ಆಗಿ ಒಂದೊಂದು ಸಲ ಓವರ್ಫ್ಲೋ ಆಗ್ಬೋದು. ಅದು ನಾನು ಬಹುಶಃ ನಾನು ತಪ್ಪು ಅಂತ ಹೇಳೋದು ತಪ್ಪಾಗುತ್ತೆ. ಬಟ್ ಅವ್ರ ಸಿನಿಮಾಗಳನ್ನು ಅವ್ರು ಬೆಳ್ಸೋಕ್ಕೆ, ಅವ್ರ ಹೀರೋಗಳನ್ನು ಅವ್ರು ಬೆಳ್ಸೋಕ್ಕೆ ಅವರೇ ತಾನೇ ಮುಂದೆ ಬಂದು ಮಾಡೋದು. ಅದ್ರಲ್ಲಿ ನನಗೇನು ತಪ್ಪು ಅನ್ಸಲ್ಲ. ಫ್ಯಾನ್ ವಾರ್ ಅನ್ನೋದು ಡೆಫಿನೆಟ್ಲಿ ರಾಂಗ್ ಅನಿಸುತ್ತೆ ನನಗೆ. ಬಟ್ ಅವ್ರ ಸಿನಿಮಾಗಳನ್ನು, ಅವ್ರ ಹೀರೋ, ಅವ್ರ ಒಂದು ಐಡಲ್ ಸಿನಿಮಾಗಳನ್ನು ಅವರು ಅವರೇ ಬೆಳೆಸ್ಬೇಕಣೋ. We we cannot do that. ನಾವು ನಮ್ಮ ಕರ್ತವ್ಯ ಏನು, ಸಿನಿಮಾ ಒಂದು ಥಿಯೇಟ್ರಿಗೆ ಬರೋದು ಮಾತ್ರ ನಮ್ಮ ಜವಾಬ್ದಾರಿ. ಅದಾದಮೇಲೆ ಅವ್ರಿಗೆ ಬಿಟ್ಟಿರೋದಲ್ವ ಅದೆಲ್ಲ. ಅವರಿಲ್ಲ ಅಂದರೆ ನಾವಿಲ್ಲ.
ನೀವು ದರ್ಶನ್ ಸರ್ ಅವರ ಅಭಿಮಾನಿ ಕೂಡ ಹೌದು, ಸುದೀಪ್ ಸರ್ ಅವರ ದರ್ಶನ್ ಸರ್ ಅವರ ಫೇವ್ರೇಟ್ ಹೀರೋಯಿನ್ ಕೂಡ ಹೌದು, ಸುದೀಪ್ ಅವರ favourite heroine ಕೂಡ ಹೌದು.
ಇಲ್ಲ, that you can say ಅಭಿಮಾನಿ also. I love the way Darshan also works as an actor. ನಂಗೆ ಕಾಟೇರ ಒಂದು cinema, I I love that film. ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ನೀವು ಈ ಥರ ಈ ಸಿನಿಮಾಲಿ ಮಾಡಿದ್ದೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. What a senior, what a what a smart performance ಅದು. I think ನಂಗೆ ಮ್ಯಾಕ್ಸ್ ಬಗ್ಗೆನೂ ಹಾಗೆ ಅನಿಸಿದ್ದು ಸುದೀಪ್ ಅವ್ರಿಗೆ ನೋಡಿದಾಗ. And they've both come a journey of twenty twenty two years ಕಣೋ. So I think they've both grown maturely, beautifully in their own path ಅನಿಸುತ್ತೆ. Here's wishing both of them a great great another twenty five years to come.
ಕೊನೆಗೊಂದು ಪ್ರಶ್ನೆಗಳು, ಇಂಥ ಗುಂಪೆ ಮಾಡುತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಬಟ್ ಸುದೀಪ್ ಅವರ ಸಿನಿಮಾ ಅಂತ ಬಂದಾಗ ಯಾವುದೇ ಸಿನಿಮಾ ಬಂದರೂ ಕೂಡ ಅದನ್ನು ತಕ್ಷಣಕ್ಕೆ ಪೈರಸಿ ಮಾಡಿ ಅದನ್ನು ಆ ಸಿನಿಮಾಕ್ಕೆ ಲಾಸ್ ಮಾಡುವಂಥ ಕೆಲಸವನ್ನು ಒಂದು ಗುಂಪಂತೂ ಮಾಡ್ತಿರೋ ಕೆಲಸ ಕೆಲಸವಂತೂ ಮಾಡ್ತಾ ಇದೆ, ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ.
ಖಂಡಿತ ಇಲ್ಲ.
ಸೊ ಹಾಗಾಗಿ ಅಂಥ ಒಂದು ಟೀಮ್ಗೆ ಏನು ಹೇಳ್ತೀವಿ?
ನನಗಿದು ನಂಗೆ ಪ್ರೇಮ್ ಅವರು ಹೇಳಿದ್ರು ಲಾಸ್ಟ್ ಮ್ಯಾಕ್ಸ್ ಬಂದಾಗ ಕೂಡ ಇದೇ ಥರ ಆಯಿತು ಅಂತ. But I don't think this is piracy is concerning one particular hero ಅಂತ ನನಗೆ ಅನಿಸಲ್ಲ. I think it's con it's it's ಅಂದರೆ ಇದು ಎವ್ರಿ ಎವ್ರಿ ಹೀರೋ ಫೇಸ್ ಮಾಡೋ ವಿಚಾರ, ಎವ್ರಿ ಸಿನಿಮಾ ಫೇಸ್ ಮಾಡೋ ವಿಚಾರ, ಎವ್ರಿ ದೊಡ್ಡ ಸಿನಿಮಾ ಫೇಸ್ ಮಾಡೋ ವಿಚಾರ ಅನಿಸುತ್ತೆ. ಬಟ್ ನಿನ್ನೆ ನಾನು ಯಾರ ಹತ್ರ ಮಾತಾಡ್ತಾ ಇದ್ದೆ, I was speaking to Tanisha, ಅವಳು ಕೋಣ ಬಗ್ಗೆ ನಂಗೆ ಹೇಳ್ತಾ ಇದ್ಲು. ಅವಳು ಹೋಗ್ಬಿಟ್ಟು ನಿನ್ನೆ ಒಂದು ಕಂಪ್ಲೇಂಟ್ ಕೊಟ್ಲಂತೆ ಪೊಲೀಸ್ ಸ್ಟೇಷನಲ್ಲಿ. So this is not about a big or a small film or a particular hero. I think this this piracy is you know ಇದು ಸಂಬಂಧಪಟ್ಟಿರೋದು ಪೂರ್ತಿ ಇಂಡಸ್ಟ್ರಿಗೆ ಅನಿಸುತ್ತೆ. ಆ್ಯಂಡ್ ನಾನು ಹೇಳ್ದಂಗೆ ಸುದೀಪ್ ಅವ್ರ ಜೊತೆನೇ ನಿಂತ್ಕೊಂಡು we should definitely fight for it.
Thank you madam.
Thank you.
So ಇದಿಷ್ಟು Rakshitha Prem ಅವರ ಮಾತುಗಳು. ಕ್ಯಾಂಪ್ ಪರ್ಸನ್ ವಿನೋದ್ ಜೊತೆಗೆ ವಿಜಯ್ ಪಟ್ಟದಾರ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.